ಏನು ಅಡುಗೆ ಮಾಡಬೇಕು ಏನು ಅಂತ ನನಗೂ ಗೊತ್ತಾಗ್ತಾ ಇಲ್ಲ. Because ನಮ್ಮ ಅಮ್ಮಂಗೆ ಫೋನ್ ಮಾಡಿ ನಾನು ಕೇಳ್ಕೊಬೇಕು ಏನು ಅಡುಗೆ ಮಾಡಲಿ ಅಂತ. ಸೊ ಬೇಳೆನೂ ಕೂಡ ಬೆಂದಿದೆ, ಚೆನ್ನಾಗಿ ಬಂದಿದೆ ಬೇಳೆ. ಇವಾಗ ಹೆಚ್ಚಿಟ್ಕೊಂಡಿರೋವಂಥ ತರಕಾರಿನ ಒಂದೆರಡು ಸಲ ವಾಶ್ ಮಾಡ್ಕೋಬೇಕು. ಇವಾಗ ಟೊಮೆಟೊ ಸ್ವಲ್ಪ ಬೇಯಲಿಕ್ಕೆ ಉಪ್ಪು ಹಾಕೊಂಡ್ರೆ ಸಾಕು. ಸೊ ಅವಳೇನೋ ಡ್ರೆಸ್ಸಸ್ ಎಲ್ಲ ಪರ್ಚೇಸ್ ಮಾಡ್ಬೇಕಂತೆ, ಅದಕ್ಕೆ ಬಂದಿದ್ದೀವಿ. ನೋಡೋಣ ಬನ್ನಿ. ಇವಾಗ ಜುಡಿಯೋಗೆ ಬಂದಿದ್ದೀವಿ ಫಸ್ಟು.
ಇದು ಇದು ಜೀನ್ಸ್
ಇದು ಇಲ್ಲೇ ತಗೊಂಡಿದ್ದ ನೀನು ಹಾಕಿರೋದು?
ಇದು ಆ ಶರ್ಟ್ ಹಾಕಿರೋದೆಲ್ಲ ಇಲ್ಲೇ.
ಒಳ್ಳೆ ಹಳೆ ಬಟ್ಟೆ ಇದ್ದಂಗೆ ಬಂದು. ಸೊ ನಾವು ಬೇರೆ ಅಂಗಡಿಗೆ ಹೋದಾಗ ಸೌಂಡ್ ಬಂದಿದೆ. ಸೊ ನಮಗೆ ಸಡನ್ಲಿ ಭಯ ಆಗೋಯ್ತು ನಿಜ. ಅದು ಹೆಂಗಿರುತ್ತೆ ಹೇಳಿ, ಹೆಂಗಿರುತ್ತೆ ಹೇಳು? ಸಡನ್ ಆಗಿ ಬಂದಾಗ ಆ ಥರ ಸೌಂಡು. ಹಾಯ್ ಎಲ್ರಿಗೂ ನಮಸ್ಕಾರ, good morning, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ಏನಿರುತ್ತೆ ಗೊತ್ತಾ? ನಿನ್ನೆ ಹೇಳಿದೆ ನಮ್ಮಮ್ಮ ಇರಲ್ಲ, ಊರಿಗೆ ಹೋಗ್ತಾರೆ ಅಂತ. ಸೊ ಅವರು ಬೆಳಗ್ಗೆನೆ ಎದ್ದು ಆಲ್ರೆಡಿ ಊರಿಗೆ ಹೋಗ್ಬಿಟ್ಟಿದ್ದಾರೆ. ಬೆಳಗ್ಗೆನೆ ಎದ್ದೋದ್ರು. ಸ್ವಲ್ಪ ಕೆಲಸಗಳು ಇವತ್ತು ಜಾಸ್ತಿ ನನಗೆ ಇದೆ ಅಂತ ಹೇಳ್ಬೋದು. ಸೊ ಬೇಜಾನ್ ಕೆಲಸ ಇದೆ. ಅವ್ರು ಇಲ್ಲದೆ ಇದ್ದಾಗ ಕೆಲಸ ಮಾತ್ರ ಸಿಕ್ಕಾಪಟ್ಟೆ ಇರುತ್ತೆ. ಇವಾಗ ಹೋಗಿ ಮಾಡ್ಕೋಬೇಕು. ಮತ್ತೆ ಇವತ್ತಿನ ವ್ಲಾಗಲ್ಲಿ ಇನ್ನೇನಿರುತ್ತೆ ಅಂದ್ರೆ, ಸಂಜೆ ಸ್ವಲ್ಪ ಹೊರಗಡೆ ಹೋಗೋದಿದೆ, ಅಲ್ಲಿಗೆ ಹೋಗ್ಬೇಕು. ಸೊ ಕಿಚನ್ಗೆ ಬಂದಿದೆ ತಪ್ಪಾಯ್ತು, ಯಾಕಂದ್ರೆ ನಮ್ಮನೆ ಹತ್ರ ದೇವಸ್ಥಾನದಲ್ಲಿ ಹೋಮ ನಡೀತದೆ. ಸೊ ಅದ್ರ ಜಾಸ್ತಿ ಸೌಂಡ್ ಇದೆ, ಜಸ್ಟ್ ಇಗ್ನೋರ್ ಆ ಸೌಂಡ್ನ, because ಜಾಸ್ತಿ ಮೈಕ್ ಸೌಂಡ್ ಎಲ್ಲ ಬರ್ತಿದೆ ಅಲ್ಲ, ಡಿಸ್ಟರ್ಬೆನ್ಸ್ ಜಾಸ್ತಿ ಇದೆ. ಅದು ಅವರು ಹೋಮ ನಡೀತಿದೆಯಲ್ಲ ಕಂಟಿನ್ಯೂಸ್ಲಿ ಸಂಜೆ ತನಕನೂ ಹೋಮ ಇರುತ್ತೆ, ಹಾಗಾಗಿ ಅದು ಮೈಕು ಸೌಂಡ್ ನಿಲ್ಲಲ್ಲ, ಏನು ಮಾಡೋಕ್ಕಾಗಲ್ಲ, ದೇವ್ರಿಗೆ ಮಾಡ್ತಾ ಇರೋದು. ಸೊ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಹೋಗಿ ಬೇಗ ಬೇಗ ಪಾತ್ರೆನ ವಾಶ್ ಮಾಡಬೇಕು, ಮತ್ತೆ ಅಡುಗೆ ಮಾಡಬೇಕು. ಇವತ್ತು ನಾನೇ ಅಡುಗೆ ಮಾಡ್ತೀನಿ, ನಮ್ಮಮ್ಮ ಇಲ್ಲದೆ ಇರೋದಕ್ಕೋಸ್ಕರ. ಸೊ ಏನಾದರೂ ಮಾಡಬೇಕು. ಏನು ಅಡುಗೆ ಮಾಡಬೇಕು ಏನು ಅಂತ ನನಗೂ ಗೊತ್ತಾಗ್ತಾ ಇಲ್ಲ. Because ನಮ್ಮ ಅಮ್ಮಂಗೆ ಫೋನ್ ಮಾಡಿ ನಾನು ಕೇಳ್ಕೊಬೇಕು ಏನು ಅಡುಗೆ ಮಾಡಲಿ ಅಂತ. ಹೋಗಿ ಇವಾಗ ಬೇಗ ಬೇಗ ಪಾತ್ರೆ ವಾಶ್ ಮಾಡ್ತೀನಿ, ತೋರಿಸ್ತೀನಿ ನೋಡಿ. ಅಲ್ಲಿ ಎಷ್ಟು ಪಾತ್ರೆಗಳಿದೆ ಗೊತ್ತಾ, ಫುಲ್ ಮೆಸ್ಸಿ ಆಗಿದೆ ಕಿಚನ್ ಎಲ್ಲ. ಸೊ ಇವಾಗ ಹೋಗಿ ನಾನು ಅದನ್ನ ಕ್ಲೀನ್ ಮಾಡ್ಕೊಳ್ತೀನಿ. ಆಮೇಲೆ ನೆಕ್ಸ್ಟ್ ಏನಿದೆ ಅದನ್ನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ.
ಫ್ರೆಂಡ್ಸ್, ನಾನು ಟಿಫನ್ಗೆ ವಡೆ ಮತ್ತು ಪಲಾವ್. ಇಲ್ಲಿ ಕೇಸರಿ ಬಾತ್ ತಿನ್ನೋ ಥರ ಆಗಿತ್ತು, ಅದಕ್ಕೆ ಕೇಸರಿ ಬಾತ್ ತರಿಸ್ಕೊಂಡಿದ್ದೆ. ಬಟ್ ನನ್ನ ಎಕ್ಸ್ಪೆಕ್ಟೇಷನು ಆರೆಂಜ್ ಕಲರ್ ಇರುತ್ತೆ ಅಂತ, ಇದೇನೋ ವೈಟ್ ಕಲರ್ ಇದೆ, ಸಜ್ಜಿಗೆ ಥರ ಕಾಣಿಸ್ತಿದೆ. ಟೇಸ್ಟ್ ನೋಡಬೇಕು ಯಾವ ರೀತಿ ಇದೆ ಅಂತ. ಸ್ವಲ್ಪ ಟೇಸ್ಟು ನೋಡ್ತೀನಿ. ಯಾಕೋ ಆರೆಂಜ್ ಕಲರ್ ಇಲ್ಲ, ವೈಟ್ ಇದೆ, ಚೆನ್ನಾಗಿದೆ. ಇವಾಗ ಹೋಗಿ ಟಿಫನ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಏನಂದ್ರೆ ಇವಾಗ ನಾನೇ ಅಡುಗೆ ಮಾಡಬೇಕು ಅಂತ ಅನ್ಕೊಂಡಿದ್ದೆ, ಬಟ್ ನನ್ನ ತಂಗಿನ ಅಡುಗೆ ಮಾಡ್ತೀನಿ ಅಂತ ಹೇಳಿದ್ದಾಳೆ. ಅವಳು ಇವಾಗ ಅಡುಗೆ ಮಾಡಕ್ ಸ್ಟಾರ್ಟ್ ಮಾಡಿದ್ದಾಳೆ. ಏನ್ ಮಾಡ್ತಿದ್ದಾಳೆ ಏನು ಅಂತ ತೋರಿಸ್ತೀನಿ ಬನ್ನಿ. ಫಸ್ಟು ಏನ್ ಮಾಡ್ತಿದ್ದೆ ಇವತ್ತಾಯ್ತು? ನಾನು ನಮ್ಮಮ್ಮನ ಕೇಳ್ಕೊಂಡೆ ಫ್ರೆಂಡ್ಸ್, ನಮ್ಮಮ್ಮ ರೀಚ್ ಆಗಿದ್ದಾರಂತೆ ಊರಿಗೆ, ಕೇಳ್ಕೊಂಡೆ ಏನ್ ಮಾಡ್ಲಿ ಅಂತ.
ಬೆ ತರಕಾರಿ ಬೇಳೆ ಸಾರು.
ಇವಳೇ ಮಾಡ್ತೀನಿ ಅಂದಲ್ಲ, ಸೊ ಅದಕ್ಕೆ ಮಾಡ್ಲಿ ಅಂತ ಬಿಟ್ಟಿದ್ದೀನಿ. ಏನು ಇದು?
ತರಕಾರಿ ಬೇಳೆ ಸಾರು.
ತರಕಾರಿ ಬೇಳೆ ಸಾರಂತೆ. ಫಸ್ಟು ಬೇಳೆ ಹಾಕೊಳ್ತಿದ್ದಾಳೆ, ಜಾಸ್ತಿ ಹಾಕ್ಬೇಡ, ಇವಳು ಜಾಸ್ತಿ ಹಾಕೋತಾಳೆ ಫ್ರೆಂಡ್ಸ್. ಬೇಳೆ ಎಷ್ಟು ಸುರಿತಾಳೆ ಗೊತ್ತಾ ನೋಡ್ರಿ ಇಲ್ಲಿ. ಸಾಕು. ನೆಕ್ಸ್ಟು
ನೆಕ್ಸ್ಟ್ ಏನು ಇಲ್ಲ, ತೊಳೆಯೋದಷ್ಟೆ.
ಕ್ಲೀನಾಗಿ ಬೇಳೆನ ಇವಾಗ ವಾಶ್ ಮಾಡ್ಕೋಬೇಕು. ಒಂದೆರಡು ಸಲ ವಾಶ್ ಮಾಡಿದ್ರೆ ಸಾಕು. ಇವಾಗ ಬೇಳೆನ ಬೇಯಿಸ್ಕೊಳ್ಳೋಕೆ ನೀರ್ ಹಾಕೊಳ್ತಿದ್ದಾಳೆ. ಇದಕ್ಕೆ ಇವಾಗ ಏನೇನ್ ಹಾಕ್ತಾಳೆ ಅಂತ ನೋಡೋಣ. ಇವಾಗ ಬೇಳೆ ಕೂಡ ವಾಶ್ ಆಯ್ತು. ಸ್ವಲ್ಪ ನೀರ್ ಹಾಕೊಂಡು ಇವಾಗ ಉಪ್ಪು ಹಾಕ್ಬೇಕು. ನೆಕ್ಸ್ಟ್ ಏನ್ ಹಾಕ್ಬೇಕು
ನೆಕ್ಸ್ಟ್ ಕುಕ್ಕರ್ ಹಾಕಿ ಮುಚ್ಚಳ ಹಾಕಿ ಕೂಗಿಸ್ಬೇಕು.
<laughs> ನೋಡಿ, ಇವಾಗ ಫೇಸ್ ತೋರಿಸ್ತೀನಿ ಫ್ರೆಂಡ್ಸ್. ಅವಳಿಗೆ ವಿಡಿಯೋಗೆ ಬರಕ್ ಇಷ್ಟ ಇಲ್ಲ, ಸೊ ಅದಕ್ಕೆ ಏನೇನೋ ಮಾತಾಡಿದ್ರೆ ಫೇಸ್ ತೋರಿಸ್ತೀನಿ ಅಂತ ಹೇಳ್ತಿದ್ದೀನಿ. ಏನೇನೋ ಮಾತಾಡ್ಬಿಡ್ತಾಳೆ, ಹಂಗೆ ಹಿಂಗೆ ಅಂತ ಎಲ್ಲ. ಅಂದ್ರೆ ಕೇಳೆ ಅಂದ್ರೆ ಕುಕ್ಕರ್ ಹಾಕಿ ವಿಷಲ್ ಮುಚ್ಬೇಕು ಅಂತ,
ಕುಕ್ಕರ್ ಹಾಕಿ ಅಲ್ಲ, ಮುಚ್ಚಳ.
ಮುಚ್ಚಳ ಮುಚ್ಬೇಕು. ಸರಿ, ಇವಾಗ ಎಷ್ಟು ವಿಷಲ್ ಕೂಗಿಸ್ಕೋಬೇಕು?
ಮೂರು ನಾಲ್ಕು.
ಮೂರು ನಾಲ್ಕು, ನಾಲ್ಕು ಸಾಕಾಗತ್ತಾ? ಓಕೆ, ಫಸ್ಟ್ ಅದು ಎಲ್ಲ ಕುಕ್ಕರ್ ವಿಷಲ್ ಕೂಗ್ಲಿ ನೋಡೋಣ. ನೆಕ್ಸ್ಟು ಸಾಂಬಾರ್ ರೆಡಿ ಆಗತ್ತೆ.
ಫ್ರೆಂಡ್ಸ್, ಇವಾಗ ಬೇಳೆನ ಬೇಯ್ಲಿಕ್ಕೆ ಇಟ್ಟಿದ್ದಾಳೆ. ನೆಕ್ಸ್ಟು ತರಕಾರಿ ಎಲ್ಲ ಕಟ್ ಮಾಡ್ಕೊತಾಳೆ. ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ನೆಕ್ಸ್ಟು ಸಾಂಬಾರನ್ನ ರೆಡಿ ಮಾಡ್ಕೊಳ್ಳೋದು. ಜಾಮೂನ್ ಇದೆ, ಇದು ಜಾಮೂನು ನೆನ್ನೆ ನಮ್ಮನೆ ನಮ್ಮನೆ ಎದುರುಗಡೆ ಮನೆ ಆಂಟಿ ಕೊಟ್ಟಿದ್ರು ನೋಡೋಕ್ಕೆ ತಿನ್ನೋಕ್ಕೆ. ಅವ್ನು ನಾಲ್ಕೈದು ಕೊಟ್ಟಿದ್ರು, ನಮ್ಮಮ್ಮ ತಿಂದು ಖಾಲಿ ಮಾಡಿದ್ದಾರೆ. ನಂಗೊಂದು ಕೊಟ್ಟಿದ್ರು, ನಾನೊಂದು ತಿಂದೆ. ಇವಾಗ ಒಂದಿದೆ, ನಾನು ತಿನ್ಕೊಳ್ತೀನಿ. ಸ್ವಲ್ಪ ಹಾಗೆ ನೀರಲ್ಲಿ ಮಣ್ಣಿರುತ್ತೆ ಅಂತ ಮೇಲ್ಗಡೆ ತೊಳ್ಕೊಂಡ್ಲು, ಆಮೇಲೆ ಮತ್ತೆ ಹೆಚ್ಕೊಂಡು ಈ ಬಾಣ್ಲಿಗೆ ಹಾಕೋತಾಳೆ ನೀರಿಗೆ, ಮತ್ತೆ ವಾಶ್ ಮಾಡ್ಕೋಬೇಕು ಇನ್ನೊಂದ್ಸಲ ತರಕಾರಿನ. ಸೊ ಇವಾಗ ಏನೇನು ತರಕಾರಿ ಹಾಕ್ತಿರೋದು ಅಂದರೆ ಆಲೂಗಡ್ಡೆ, ಕ್ಯಾರೆಟ್, ಬೀನ್ಸ್ ಮತ್ತು ಏನಿದು ಸೀಮೆ ಬದನೆಕಾಯಿ ಅಷ್ಟೇ, ಇನ್ನೇನು ಆಗ್ತಾ ಇಲ್ಲ ತರಕಾರಿ.
ಸೀಮೆ ಬದನೆಕಾಯಿ.
ಇಷ್ಟ ಹಾಕೊಂಡು ತರಕಾರಿ ಸಾಂಬಾರು ಮಾಡ್ಕೋತಾ ಇರೋದು. ತರಕಾರಿ ಕಟ್ಟಿಂಗ್ಸ್ ಎಲ್ಲ ಆಯಿತು. ಸೊ ಬೇಳೆನೂ ಕೂಡ ಬೆಂದಿದೆ, ಚೆನ್ನಾಗಿ ಬೆಂದಿದೆ ಬೇಳೆ. ತರಕಾರಿ ಕಟ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಬೇಳೆನೂ ಕೂಡ ಚೆನ್ನಾಗಿ ಬೆಂದಿದೆ. ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ. ಇವಾಗ ಎಣ್ಣೆ ಹಾಕೊಳ್ತಿದ್ದಾಳೆ. ಇವಾಗ ಸಾಂಬಾರ್ಗೆ ಒಗ್ಗರಣೆ ರೆಡಿ ಮಾಡ್ಕೋತಾ ಇರೋದು. ಏನು ಮಸಾಲೆ ಕೂಡ ರೆಡಿ ಮಾಡ್ಕೊಂಡಿಲ್ಲ, ಯಾಕಂದರೆ ನಮಗೆ ಮಸಾಲೆ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ವಿತೌಟ್ ಮಸಾಲೆ ಸಾಂಬಾರು ಮಾಡ್ತಾ ಇರೋದು. ಜಾಸ್ತಿ ನಾವು ಮಸಾಲೆ ತಿನ್ನಲ್ಲ, ಅದು ಇಷ್ಟನೂ ಆಗಲ್ಲ, ಅವಾಗ್ಲಿಂದನೂ ಅಷ್ಟೇ ಜಾಸ್ತಿ ಇಷ್ಟ ಆಗಲ್ಲ. ನಮ್ಮಮ್ಮ ಮಸಾಲೆ ಕಮ್ಮಿನೇ ಹಾಕಿ ಮಾಡೋದು. ಬಟ್ ಇವಾಗ ಮಸಾಲೆ ಇಲ್ದಾನೆ ತರಕಾರಿ ಸಾಂಬಾರು ಮಾಡ್ಕೋತಿರೋದು. ಸ್ವಲ್ಪ ಎಣ್ಣೆ ಹಾಕೋಬೇಕು. ಎಣ್ಣೆ ಕಾದಿದೆ, ಇವಾಗ ಸಾಸಿವೆ ಹಾಕೋಬೇಕು. ಸಾಸಿವೆ ಸ್ವಲ್ಪ ಚಟ್ ಪಟ್ ಅಂತ ಅಂದಿದ ತಕ್ಷಣ ಬೇಳೆ ಹಾಕೋಬೇಕಾಗತ್ತೆ. ಬೇಳೆ ಅಲ್ಲ, ಇಲ್ಲಿ ಬೆಳ್ಳುಳ್ಳಿ ಮತ್ತೆ ಈರುಳ್ಳಿ ಇದೆ, ಈರುಳ್ಳಿ ಬೆಳ್ಳುಳ್ಳಿ ಹಾಕೋಬೇಕಾಗತ್ತೆ.
ಹ್ಮ್ ಹ್ಮ್
ಇವಾಗ ಬೆಳ್ಳುಳ್ಳಿ ಸ್ವಲ್ಪ ಅದನ್ನ ಫ್ರೈ ಮಾಡ್ಕೋಬೇಕಾಗತ್ತೆ. ಮಾ ಆರತೆ, ಎಷ್ಟು ಈರುಳ್ಳಿ ಕಟ್ ಮಾಡ್ಕೊಂಡಿದ್ಯಾ?
ಎರಡು.
ಎರಡು ಈರುಳ್ಳಿ ಉದ್ದುದ್ದು ಕೆಚ್ಕೋಬೇಕು ಸಣ್ಣದಾಗೆ. ಫ್ರೈ ಆಗಿದ ನಂತರ ಇದು ಇವಾಗ ಟೊಮೆಟೊ ಹಾಕೋಬೇಕು. ಟೊಮೆಟೊನು ಅಷ್ಟೇ ಎರಡು ಹಾಕೊಂಡಿರೋದು, ಮೀಡಿಯಂ ಸೈಜಲ್ಲಿ ಕಟ್ ಮಾಡ್ಕೋಬೇಕು. ಇವಾಗ ಹೆಚ್ಚಿಟ್ಕೊಂಡಿರೋಂಥ ತರಕಾರಿನ ಒಂದೆರಡು ಸಲ ವಾಶ್ ಮಾಡ್ಕೋಬೇಕು.
ಇವಾಗ ಟೊಮೆಟೊ ಸ್ವಲ್ಪ ಬೇಯ್ಲಿಕ್ಕೆ ಉಪ್ಪು ಹಾಕೊಂಡ್ರೆ ಸಾಕು. ಸ್ವಲ್ಪ ಉಪ್ಪು ಹಾಕೊಂಡ್ಬೇಕು, ಆಮೇಲೆ ಮತ್ತೆ ಟೇಸ್ಟ್ ನೋಡ್ಕೊಂಡು ಉಪ್ಪು ಹಾಕೊಳ್ಳೋಣ. ಇದೆಲ್ಲ ಫ್ರೈ ಆಗಿದ ನಂತರ ತರಕಾರಿ ಹಾಕೊಳ್ತಾ ಇದೀವಿ. ವಾಶ್ ಮಾಡ್ಕೊಂಡು ಇಟ್ಕೊಂಡಿರೋ ಅಂತ ತರಕಾರಿ ಇವಾಗ ಫುಲ್ ಎಲ್ಲಾನು ಹಾಕೊಂಡು ಇದನ್ನು ಅಷ್ಟೇ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇವಾಗ ತರಕಾರಿ ಫ್ರೈ ಆಗಿದ ನಂತರ ಖಾರ ಪುಡಿ ಹಾಕೋತಿದ್ದಾಳೆ. ಎಷ್ಟು ಸ್ಪೂನು? ಒಂದು ಎರಡರಿಂದ ಮೂರು ಸ್ಪೂನ್ ಖಾರದ ಪುಡಿ.
ಒಂದೆರಡು ಮೂರು
ಇವಾಗ ಬೇಯಿಸ್ಕೊಂಡಿರೋ ಅಂತ ಬೇಳೆನ ಹಾಕೋಬೇಕು. ಸೊ ಎಲ್ಲಾನು ಕೂಡ ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇವಾಗ ನಮ್ಗೆ ಎಷ್ಟು ನೀರ್ ಬೇಕು ಹದ ನೋಡ್ಕೊಂಡು ಇವಾಗ ನೀರ್ ಮಿಕ್ಸ್ ಮಾಡ್ಕೊಳ್ಳೋಣ. ಆ ಇವಾಗ ನೋಡಿ ಫ್ರೆಂಡ್ಸ್, ಎಷ್ಟು ಈಸಿ ಗೊತ್ತಾ? ನೀರೇನು ಜಾಸ್ತಿ ಸಾರಿ ಮಸಾಲ ಏನು ಹಾಕೊಂಡಿಲ್ಲ, ಬರೀ ಖಾರದ ಪುಡಿ ಅಷ್ಟೇ ಹಾಕೊಂಡಿರೋದು. ಬೇರೆ ರುಬ್ಬಿರೋ ಅಂತ ಮಸಾಲ ಗಿಸಾಲ ಏನಿಲ್ಲ. ಇವಾಗ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರ್ ಮಿಕ್ಸ್ ಮಾಡ್ಕೊಂಡು ಇವಾಗ ರುಚಿ ನೋಡ್ಕೊಂಡು ಉಪ್ಪು ಸೇರಿಸ್ಕೊಂಡು ನೆಕ್ಸ್ಟು ಇದನ್ನ ಮತ್ತೆ ವಿಷಲ್ ಕೂಗಿಸ್ಕೋಬೇಕಾಗತ್ತೆ, because ತರಕಾರಿ ಎಲ್ಲ ಬೇಯಬೇಕು. ಮತ್ತೆ
ತೆಳ್ಳು ಗೈಸ್ ಬೆಂದ್ಮೇಲೆ
ಇವಾಗ ರುಚಿ ನೋಡ್ಕೊಂಡು ಅದಕ್ಕೆ ಬೇಕಾಗಿರೋಷ್ಟು ಉಪ್ಪನ್ನ ಸೇರಿಸ್ಕೊಳ್ತಾ ಇದೀವಿ. ಈಗ ಒಂದೆರಡು ವಿಷಲ ಒಂದೆರಡು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು ಫ್ರೆಂಡ್ಸ್.
ಎರಡು.
ಸಾಂಬಾರ್ ಆದ್ಮೇಲೆ ಮತ್ತೆ ಸಿಗ್ತೀನಿ. ಇವಾಗ ಸಾಂಬಾರ್ ವಿಷಲ್ ಕೂಡ ಆಗಿದೆ, ಚೆನ್ನಾಗಿ ಬೆಂದಿದೆ. ಎಲ್ಲ ಆದ್ಮೇಲೆ ಇವಾಗ ತುರ್ದ್ಕೊಂಡಿರೋ ಅಂತ ಕಾಯಿನ ಹಾಕೊಳ್ಳೋಣ. ಸೊ ಎಲ್ಲ ಬೆಂದಾದ್ಮೇಲೆ ನಾವು ಕಾಯಿನ ಆ್ಯಡ್ ಮಾಡಬೇಕು. ಇವಾಗ ಕೊತ್ತಂಬರಿ ಸೊಪ್ಪು ಮತ್ತೆ ಕರ್ಬೇವಿನ ಸೊಪ್ಪು ನಾವು ಫಸ್ಟು ಒಗ್ಗರಣೆಗೆ ಹಾಕೊಂಡಿರ್ಲಿಲ್ಲ, ಇವಾಗ ಹಾಕೊಂಡ್ರೆ ಘಮ ಘಮ ಅನ್ನತ್ತೆ. ಸೊ ಸಾಂಬಾರೆಲ್ಲ ಆದ್ಮೇಲೆ ಕರ್ಬೇವಿನ ಸೊಪ್ಪನ್ನ ಆ್ಯಡ್ ಮಾಡಬೇಕು. ಫೈನಲಿ ಸಾಂಬಾರ್ ರೆಡಿ ಆಯಿತು ಫ್ರೆಂಡ್ಸ್ ನೋಡಿ. ಆ್ಯಂಡ್ ನಾವು ಸಾಂಬಾರ್ ಮಾಡ್ಕೊಂಡಿರೋದು ನಾಳೆಗೂ ಆಗ್ಲಿ ಅಂತ ಸಾಂಬಾರ್ ಮಾಡ್ಕೊಂಡಿದೀವಿ. Because ಅದು ಬೆಳಗ್ಗೆ ಎದ್ದು ಮಾಡಕ್ ನಮಗೂ ಕಷ್ಟ ಆಗುತ್ತೆ, ಆಫೀಸ್ಗೆ ಹೋಗ್ಬೇಕು, ಅವಳು ಫ್ರೆಶ್ ಅಪ್ ಆಗ್ಬೇಕು, ನಾನು ಫ್ರೆಶ್ ಅಪ್ ಆಗ್ಬೇಕು, ಟಿಫನ್ ಎಲ್ಲ ಮಾಡ್ಕೊಂಡು ಹೋಗೋಷ್ಟ್ರಲ್ಲಿ ಇನ್ನೂ ಕಷ್ಟ ಆಗುತ್ತೆ. ಸೊ ಅದಕ್ಕೇನೆ ಇವಾಗಲೇ ಮಾಡ್ಕೊಂಡ್ಬಿಟ್ವಿ. ಆ ಬೆಳಗ್ಗೆ ಆದ್ರೆ ಟೈಮ್ ಇದ್ರೆ ಏನಾದ್ರೂ ನಾಷ್ಟ ಮಾಡ್ಕೊಳ್ತೀವಿ, ಪ್ರಿಪೇರ್ ಮಾಡ್ಕೊಳ್ತೀವಿ. ಇಲ್ಲ ಅಂದ್ರೆ ಲಂಚ್ ಬಾಕ್ಸ್ಗೆ ಮತ್ತೆ ಮಾರ್ನಿಂಗ್ ತಿನ್ಲಿಕ್ಕೆ ಆ, ಇದನ್ನೇ ಕಟ್ಕೊಂಡು ಹೋಗೋದು. ಇವಾಗ ನೈಟು ಅವಳು ಊಟ ಮಾಡ್ಬೇಕು ಅಂತ ಏನಿಲ್ಲ, ಯಾಕಂದ್ರೆ ಅವಳು ಎಲ್ಲೋ ಯಾರ್ದೋ ಬರ್ಡೇಗೆ ಹೋಗ್ತಿದ್ದಾಳೆ. ಸೊ ಹಾಗಾಗಿ ನೈಟ್ ಅವಳು ಊಟ ಮಾಡಲ್ಲ, ಇನ್ನು ನಾನು ಒಬ್ಳೇ ಇದ್ದೀನಿ. ನೋಡ್ಬೇಕು, ಆದ್ರೆ ಮಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಹಾಗಾಗಿ ನಾಳೆ ಬೆಳಗ್ಗೆ ತನಕ ಈ ಸಾಂಬಾರ್ ಆಗುತ್ತೆ. ಘಮ ಘಮ ಅಂತಿದೆ ಸಾಂಬಾರು ನೋಡಿ, ಕರ್ಬೇವಿನ ಸೊಪ್ಪು ಹಾಕಿರೋದು ಎಷ್ಟು ಘಮ ಘಮ ಅಂತಿದೆ ಗೊತ್ತಾ. ಫೈನಲಿ ಸಾಂಬಾರ್ ಕೂಡ ರೆಡಿ ಆಯ್ತು. ಸೌಟಲ್ಲಿ ತೋರ್ಸು ನೋಡಿ ಫ್ರೆಂಡ್ಸ್, ಇವಾಗ ಮಾಡಿ ಇಟ್ಕೊಬಿಟ್ರೆ ಬೆಳಗ್ಗೆಗೂ ಆಗುತ್ತೆ ಅಂತ ಮಾಡ್ಕೊಂಡ್ವಿ.
ಫ್ರೆಂಡ್ಸ್, ನಾನು ಮತ್ತೆ ಸಹನಾ ಜಿ ಟಿ ಮಾಲ್ಗೆ ಬಂದಿದ್ದೀವಿ ಇವಾಗ shopping ಮಾಡೋಕ್ಕೆ ಅಂತ ಬಟ್ಟೆದು.
ಹ್ಞೂ
ಸೊ ಅವಳೇನೋ ಡ್ರೆಸ್ಸಸ್ ಎಲ್ಲ ಪರ್ಚೇಸ್ ಮಾಡಬೇಕಂತೆ, ಅದಕ್ಕೆ ಬಂದಿದ್ದೀವಿ. ನೋಡೋಣ ಬನ್ನಿ. ಇವಾಗ ಜುಡಿಯೋಗೆ ಬಂದಿದ್ದೀವಿ ಫಸ್ಟು. ಜುಡಿಯೋದಲ್ಲಿ ನೋಡ್ಕೊಂಡು ನೆಕ್ಸ್ಟು ಬೇರೆ ಎಲ್ಲಾದರೂ ನೋಡೋಣ ಅಂತ.
ಆ ಕಡೆ ನಡಿ.
ನಾನು ಹೇಳಿ ತಗೊಳ್ತೀಯಾ?
ಚೆನ್ನಾಗಿರೋದು ನೋಡು. ನನ್ನ ಹತ್ರ ಇರೋದು ಏನು ಗೊತ್ತಾ, ನನ್ನ ಹತ್ರ ಜಾಸ್ತಿ ವೈಟೇ ಇರೋದು.
ಅಲ್ಲಿ ನೀನು ಜೀನ್ಸ್ ಮೇಲೆ ಹಾಕೊಳ್ಳಲ್ಲ, ನನಗೆ ಎಷ್ಟೋ ಬೆಟರು, ನಾನೇ ಜೀನ್ಸ್ ಮೇಲೆ ಹಾಕೋತಿದ್ದೆ.
ನಾನು
ಇವಾಗ ನಾನು ತಗೊಳ್ಳೋಣ ಅಂದರೆ ನನ್ನ ಹತ್ರ ಬಜೆಟ್ ಇಲ್ಲ ಫ್ರೆಂಡ್ಸ್, ಹಾಗಾಗಿ ನಾನೇನು ಪರ್ಚೇಸ್ ಮಾಡಲ್ಲ ಇವಾಗ. ಆದ್ರೂ ಏನು ಗೊತ್ತಾ, ಇಲ್ಲೆಲ್ಲ ನೋಡ್ತಿದ್ದಂಗೆನೆ ತಗೋಬೇಕನ್ಸುತ್ತೆ. ಸಹನಾ ನೋಡಬೇಕು, ನಾನು ಹಾಗೆ ಹೋಗ್ತೀನ ಏನಾದ್ರು ತಗೊಂಡು ಹೋಗ್ತೀವ ಅಂತ.
ತಗೊಂಡು ಹೋಗ್ಬೇಕು ಒಂದು
ಏನು
ಬ್ಲ್ಯಾಕ್ ಬೇಡ ನಡಿ ಮುಂದೆ.
ಅಲ್ಲ, ನೀನ್ ತಗೊಳ್ತೀಯಾ ನೀನ್ ತಗೋತೀಯಾ ಅಂತ ಹೇಳ್ತಿದ್ದೀನಿ.
ಅಲ್ಲಿ ಅದು ಯಾವ್ದೋ ಲೂಲು ಮಾಲಲ್ಲಿ ಚೆನ್ನಾಗಿತ್ತು ಕಣ.
ಹಾ, ಲುಲು ಮಾಲ್ಗೆ ಹೋಗ್ಬೋದಾಗಿತ್ತಲ್ವಾ ಜಿ ಟಿಗೆ? ಜಿ ಟಿಗಿನ್ನ ಹಾ, ಲುಲು ಮಾಲಲ್ಲಿ ಜುಡಿಯೋ ಚೆನ್ನಾಗಿದೆ collections.
ಅಲ್ಲಿ
Shoes shoes nine ninety nine, three ninety nine.
Ninety nine ನೋಡ್ಬೋದು ನೋಡಿ.
ಹ್ಞೂ, ಯಾವುದು ಇದು ನೀನು ವೇರ್ ಮಾಡ್ತೀಯಾ?
ಟಾಪ್ ಇದು
ಇಲ್ಲ, ಈ ಶಾರ್ಟ್ಸ್ ಅಲ್ವಾ
ಒಂಚೂರು ಉದ್ದ ಇದ್ದಿದ್ರೆ ಇದು ತಗೊಂತಿದ್ದೆ.
ಚೆನ್ನಾಗಿದೆ.
ಹ್ಞೂ ಉದ್ದ ಇಲ್ಲ, ಇದು ಜೀನ್ಸ್ ಮೇಲೆ ಹಾಕೋದು ಇದೆ.
ಇದು ಇಲ್ಲೇ ತಗೊಂಡಿದ್ದ ನೀನು ಹಾಕಿರೋದು?
ನನ್ನ ಆ ಥರ ಹಾಕಿರೋದೆಲ್ಲ ಇಲ್ಲೇನೆ.
ಒಳ್ಳೆ ಹಳೆ ಬಟ್ಟೆ ಇದ್ದಂಗವಲ್ಲಿ ಫ್ರೆಂಡ್ಸ್. ಒಳ್ಳೆ ಇವು ಏನದು ಈ ಈ ಟಾಪ್ಸ್ ಎಲ್ಲ ಹಳೆ ಬಟ್ಟೆ ಇದ್ದಂಗೆ ಇದ್ದಾವೆ ಫ್ರೆಂಡ್ಸ್.
ಜುಡಿಯೋ ಜುಡಿಯೋ ಒಂದು ಲೆವೆಲ್ಗೆ ಮಾತಾಡು. ಹಳೆ ಬಟ್ಟೆ ಗೋಣಿಚೀಲ ಗೀಚಿಲ ಅಂತೆಲ್ಲ ಹೇಳ್ಬೇಡ.
ಏನ್ ಲೆವೆಲಿ ಬಟ್ಟೆ ಹೆಂಗಿದಾವ ಹಂಗೆ ಹೇಳ್ಬೇಕು ತಾನೇ. ಆಕ್ಚುಲಿ ಕೆಲವೊಂದು ಬಟ್ಟೆ ಹಂಗೆ ಇರೋದು
ಜುಡಿಯೋ ತಕ್ಕನಂಗೆ ಹೇಳ್ಬೇಕಪ್ಪ ಅದು.
ಅಲ್ಲ, ಒಂದೊಂದು ಡ್ರೆಸ್ ಹಾಗೆ ಇದೆ, ಗೋಣಿ ಚೀಲ ಇದ್ದಿರೋ ತರ ಇದೆ.
ಈ ಥರದೆಲ್ಲ ಯಾರು ಈ ಥರ ತಗೊಂಡ್ಬಿಟ್ರೆ ಅಷ್ಟೇ.
ಆಕ್ಚುಲಿ ಹಾಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಇದನ್ನ ಹಾಕೋ ಸಹನ, ಇದು ಚೆನ್ನಾಗಿರತ್ತೆ ನೋಡು. ಏನಾಗುತ್ತೆ ಸ್ವಲ್ಪ ಅಷ್ಟೇ ಅದು ಓಪನ್ ಅಪ್ ಇರೋದು.
ನಂಗೆ ಇಷ್ಟ.
ರಿಯಲಿ ಚೆನ್ನಾಗಿ. ಹ್ಮ್
ನಾನು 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 ಈ ಫೋಟೋ ತಗೋಬೇಕು ನೀವು. ಹ್ಮ್
ಸಾಕು.
ಇಷ್ಟ ಆಗ್ಲಿಲ್ಲ ಯಾವ ನಂಗೆ ಇಷ್ಟ ಆಗ್ಲಿಲ್ಲ ಯಾವುದು.
ಏ ಏ ಈ ಸಲ ಇದ್ರಲ್ಲಿ ಟ್ರೈ ಮಾಡೋಣ ಪರ್ಫ್ಯೂಮು. ಇದು ಈ ಸಲ ಇದ್ರಲ್ಲಿ ಟ್ರೈ ಮಾಡೋಣ. ಟೂ ನೈಂಟಿ ನೈನ್ ಇದೆ, ಬಟ್ ಹೇಗಿರುತ್ತೋ ಫ್ಲೇವರ್ ಗೊತ್ತಿಲ್ಲ.
ಜಾಸ್ತಿ ಬನ್ನಿ. ಚೆನ್ನಾಗಿದೆ ಬನ್ನಿ,
ಚೆನ್ನಾಗಿದ್ಯಾ? ಹಿಡ್ಕೊ, ನಾನು ನೋಡ್ತೀನಿ. ನಾನು ಎಲ್ಲಾನು ಟ್ರೈ ಮಾಡ್ತೀನಿ ಹೇಗಿದೆ ಅಂತ.
ಚೆನ್ನಾಯ್ತಿದು, ಚೆನ್ನಾಗಿದೆ ಅದು ಸ್ಮೆಲ್ಲು.
ಚೆನ್ನಾಗಿದೆ.
ಹ್ಮ್ ಇದು ಚೆನ್ನಾಗಿದೆ,
ಬಟ್ಟೆ ಮೇಲೆ ಹಾಕೋ, ಕೈ ಮೇಲೆ ಹಾಕೋಬೇಡ. ಹಾಕಿತ್ತವೇನ ಹಾಕ್ಬೇಡ ಕಣೆ, ಹಾಕಿದ್ಕತ್ತವ ಹಾಕ್ಬೇಡ.
ಚೆನ್ನಾಗಿದೆ.
ಇಲ್ಲಿ ನೋಡು, ಇದು ನೋಡು, ಇದು ನೋಡು.
ಏನಾಗಿದೆ? ಇದು ತಗೊಳ್ತೀಯ?
ನೀನ್ ಹಾಕ್ಬಿಟ್ಟಿದ್ಯಾ?
ಹ್ಮ್ ನನಗೆ ಬೇಡ, ಕೈಗೆ ಹಾಕೋ, ಕೈಗೆ ಹಾಕೊಂಡು ಟ್ರೈ ಮಾಡು. ಇವಾಗ ಲಿಪ್ಸ್ಟಿಕ್ ನೋಡ್ತಿದೀವಿ ಫ್ರೆಂಡ್ಸ್.
ಒರ್ಸ್ಬೇಕಾ ಒರ್ಸ್ಬೇಕಾ?
ಹಾ ಹ್ಮ್ ಒರ್ಸು ಹಂಗೆ ಇದು ಮಾಡಿ. ಇಲ್ಲ ಇಲ್ಲ ಬೇಡ ಬೇಡ, ಇಲ್ಲ ಚೆನ್ನಾಗಿದೆ.
ಚೆನ್ನಾಗಾ ಲಿಪ್ಪಿಗೆ ಏನ್
ಹ್ಮ್ ಚೆನ್ನಾಗಿದೆ. ಇದು ಇದೇನು ಲಿಪ್ ಗ್ಲಾಸ್?
ನೋಡ್ಬೋದು ನೀರು ನಾನು ಚೆನ್ನಾಗಿ ಕಾಣಿಸಲ್ವಾ?
ಹ್ಞೂ ಚೆನ್ನಾಗಿದೆ.
ಹಾಕೊಳ್ಳೋಣ ಅಂತ ಎಷ್ಟು ಚೆನ್ನಾಗಿ ಯೂಸ್ ಮಾಡ್ತಾರೆ.
ಏ ಇಲ್ಲ, ಕೈಯಲ್ಲಿ ತಗೋ, ಕೈಯಲ್ಲಿ ತಗೊಂಡು ಟ್ರೈ ಮಾಡು. ಸಹನಾ ಸಹನಾ ಓಯ್, ಇದೊಂದು ಹಾಕ್ಸು ಸಹನಾ.
ಭೂಮಿ ಯಾವ್ದು ಆ ಬಟ್ಟೆ ಚೆನ್ನಾಗಿ.
ಫ್ರೆಂಡ್ಸ್, ಇವಾಗ ಅನ್ಲಿಮಿಟೆಡ್ಗೆ ಹೋಗ್ತಿದ್ದೀವಿ. ಜುಡಿಯೋದಲ್ಲಿ ಯಾಕೋ ಕಲೆಕ್ಷನ್ಸ್ ಇರಲಿಲ್ಲ, ಹಾಗಾಗಿ ಇದನ್ನ ನೋಡೋಣ ಅಂತ.
ನಾ ಭೂಮಿ ನಿನ್ ಬರ್ಡೇಗೆ ನಾನು ಅನ್ಕೊಂಡಿದ್ದೆ, ಇಲ್ಲಿ ಸ್ಕೆಚ್ಚು ಚಿಕ್ಕ ಇಲ್ಲೇ ಇಲ್ಲಿ ಸ್ಕೆಚ್ ಮಾಡ್ತಾ ಇದ್ರು.
ಹಾ ಯಾವುದು ಅಲ್ಲೇ ಸ್ಕೆಚ್ ಇದೆ. ಓ ಅಲ್ಲ ಸ್ಕೆಚ್ಚು. ನನ್ನ ಬರ್ಡೇ ಪ್ಲಾನಿಂಗ್ ಅಂತ ಹೇಳಿ.
ಅದು ಪ್ಲಾನ್ ಇತ್ತು.
ಹಾ
ಏನಾಯ್ತು ಅಂದ್ರೆ ಇಷ್ಟೇ ಚಿಕ್ಕ ಭೂಮಿ ಅಷ್ಟಕ್ಕೇನೆ ಎಷ್ಟು ಜಾಸ್ತಿ ಹೇಳಿದ್ರು, ಅದಕ್ಕೆ ಮಾಡಿಸ್ಲಿಲ್ಲ.
ಜಾಸ್ತಿ ಅಂದ್ರೆ ಎಷ್ಟು? ಬಾಯ್ ಕಡೆ ವಾ ವಾ ವಾ, ಈ ಕಡೆ ಬಾ ನೋಡು.
ಎಷ್ಟೇ ಹೇಳಿದ್ರು ತಾನೆ. ಇಲ್ಲಿ ಕೇಳ್ಕೊಂಡು ಹೋಗಿದ್ದೆ ನಾನು.
ಹಾ
ಹಾ ಇಲ್ಲಿ ಕೇಳ್ಕೊಂಡು ಹೋಗಿದ್ದೆ. ಅದು ಪ್ರಿಂಟೆಡ್ ಎಷ್ಟು ಹೇಳಿದ್ರು ಗೊತ್ತಾ?
ಹ್ಮ್ ಹ್ಮ್ ಅಂದ್ರೆ ಅವರೇ ಸ್ಕೆಚ್ ಮಾಡ್ತಾರಲ್ಲ, ಜಾಸ್ತಿ ಆಗುತ್ತೆ.
ಹಾ ಅದು ಇನ್ನೊಂದ್ಸಲ ಯಾವಾಗಾರ ಟ್ರೈ ಮಾಡೋಣ ಅಂದ್ಬಿಟ್ಟು ಸುಮ್ಮನೆ.
ಹ್ಮ್ ಇಲ್ಲಿ ನೋಡು.
ಯಾಕಂದ್ರೆ ಸ್ಟಾರ್ಟಿಂಗ್ ಹೆಂಗಿರುತ್ತೆ ಅಂತ ನನಗೂ ಗೊತ್ತಿಲ್ವಲ್ಲ.
ಹಾ ಹೌದು, ಇಲ್ಲಿ ನೋಡೋಣ ಫ್ರೆಂಡ್ಸ್. ಏನು ಗೊತ್ತಾ, ನಾವು ಇವಾಗ ಸ್ಲಿಪ್ಪರ್ ಏನೋ ತಗೊಂಡ್ವಿ ಆಯ್ತಾ. ಸ್ಲಿಪ್ಪರು ಸ್ವಲ್ಪ ಕಾಸ್ಮೆಟಿಕ್ಸ್ ಅಲ್ಲಿ ತಗೊಂಡ್ವಾ. ಏನಾಯ್ತಂದ್ರೆ ಇಲ್ಲಿ ನಾವು ಒಂದು ಬಿಲ್ ಮಾಡಿಸಿದ್ದು, ಅದು ಟ್ಯಾಗೇ ರಿಮೂವ್ ಮಾಡಿಲ್ಲ. ಇಲ್ಲಿ ಸೌಂಡ್ ಬಂದಿಲ್ಲ ನಾವು ಎಕ್ಸಿಟ್ ಆಗ್ಬೇಕಾದ್ರೆ. ಸೊ ನಾವು ಬೇರೆ ಅಂಗಡಿಗೆ ಹೋದಾಗ ಸೌಂಡ್ ಬಂದಿದೆ. ಸೊ ನಮಗೆ ಸಡನ್ಲಿ ಭಯ ಆಗೋಯ್ತು ನಿಜ. ಅದು ಹೆಂಗಿರುತ್ತೆ ಹೇಳಿ, ಹೆಂಗಿರುತ್ತೆ ಹೇಳು? ಸಡನ್ ಆಗಿ ಬಂದಾಗ ಆ ಥರ ಸೌಂಡು ನಮಗೆ ಯಾವ ಥರ ಫೀಲ್ ಆಗುತ್ತೆ ಅಂದರೆ, ಹಾಂ ಏನಾದ್ರೂ ಎಸ್ಕೇಪಿಂಗ್ ಎಸ್ಕೇಪಿಂಗ್ ಮಾಡಿರ್ತೀವಲ್ಲ ಆ ಥರ ಫೀಲ್ ಆಗುತ್ತೆ.
ಕದ್ದಿರತ್ತೆ.
ಸೊ ಇವಾಗ ಬಂತು ಹಂಗೆ ಸೌಂಡು, ಬಟ್ ನಮಗೂ ಗೊತ್ತಿಲ್ಲ ಟ್ಯಾಗ್ ರಿಮೂವ್ ಮಾಡಿಲ್ಲ ಅಂತ. ಬಟ್ ಬಿಲ್ ಆಗಿದೆ, ಬಿಲ್ ಆಗಿದೆ ಅದಕ್ಕೆ. ಬಟ್ ಹೋಗಿ ಬಿಲ್ನ ರಿಮೂವ್ ಮಾಡ್ಕೊಂಡು ಬರಬೇಕು. ಹೋಗೋಣ.
ಫ್ರೆಂಡ್ಸ್, ನಾವಿವಾಗ ಶ್ರೀರಾಮ್ಪುರಕ್ಕೆ ಬಂದಿದ್ದೀವಿ. ಸೊ ಇಲ್ಲೂ ಒಂದು ಸ್ವಲ್ಪ ಬಟ್ಟೆ ಎಲ್ಲ ತಗೋಬೇಕಿತ್ತು. ಇಲ್ಲೂ ಸ್ವಲ್ಪ ಬಟ್ಟೆ ಎಲ್ಲ ತಗೊಂಡ್ವಿ. ಸಹನ ತಗೊಂಡು ನಾನು ವಾಷಿಂಗ್ ಮಿಷಿನ್ ಕವರ್ ಹುಡುಕ್ತಾ ಇದ್ದೀನಿ. ಎಲ್ಲೂ ಸಿಗ್ತಾ ಇಲ್ಲ ಆ್ಯಕ್ಚುಲ್ ಆಗಿ. ಸೊ ನೋಡೋಣ.
ಒಂದು ಡಿಸೈನರ್ ಪೀಸ್ ಇದೆ, ಅದು ನೋಡ್ಕೊಳ್ಳಿ. ಆಮೇಲೆ ನೆಕ್ಸ್ಟ್ ತೋರಿಸ್ತೀನಿ ಅದನ್ನು. ರಾಹುಲ್.
ನಾವು ಎಲ್ಲ shopping ಮುಗೀತು. ಸೊ ಲೂಲು ಮಾಲ್ಗೆ ಹೋಗೋಣ ಅನ್ಕೊಂಡಿದ್ವಾ, ಬಟ್ ಇಲ್ಲೇ ಎಲ್ಲ ಸಹನಂಗೆ ಡ್ರೆಸ್ ಎಲ್ಲ ಸಿಕ್ತು. ನೋಡಿ ಇಲ್ಲಿ ನಮ್ಮ shopping ಎಲ್ಲ ಎಷ್ಟಾಗಿದೆ. ವಾ, ಇಷ್ಟು shopping ನಮ್ಗೆ ಇವಾಗ ಆಯ್ತು. ಇವಾಗ ಹೊರಟಿದೀವಿ ಇಲ್ಲಿಂದ. ಎರಡು ಪಿಲ್ಲೋ, ಡ್ರೆಸ್ಸಸ್ಸು ಮತ್ತೆ ಇದು ಎಲ್ಲಿ ಜಿ ಟಿ ಮಾಲಲ್ಲಿ ತಗೊಂಡಿದ್ದು. ಇಷ್ಟೇ. ಇನ್ನ ಇದಕ್ಕೆಲ್ಲ ಹೋಗಲ್ಲ, ಜುಡಿಯೋಗೆಲ್ಲ ಹೋಗಲ್ಲ, ಸಾರಿ ಲುಲು ಮಾಲ್ಗೆಲ್ಲ. ಇಷ್ಟು ತಗೊಂಡು ಇನ್ನ ಮನೆಗೆ ಹೋಗೋಣ.
ಬಾಯ್.
ಬಾಯ್. ಇವಾಗ ಫ್ರೆಂಡ್ಸ್ ಮನೆಗೆ ಹೋಗ್ತಿದೀವಿ. ಲೂಲು ಮಾಲ್ಗೇನು ಹೋಗ್ತಾ ಇಲ್ಲ, ಯಾಕಂದ್ರೆ ನಾವು ಅಲ್ಲೇ ಎಲ್ಲ ಬಟ್ಟೆ ಎಲ್ಲ ಸಿಕ್ತು, ಹಾಗಾಗಿ ಲೂಲು ಮಾಲ್ಗೆ ಹೋಗ್ತಾ ಇಲ್ಲ. ಸೊ ಇವಳು ಹೋಗೋಣ ಅಂತಿದ್ದಾಳೆ, ಆದ್ರೆ ಬೇಡ, ನೆಕ್ಸ್ಟ್ ಯಾವಾಗಾದ್ರೂ ಹೋಗೋಣ ಅಂತ. ಇನ್ ಕೇಸ್ ನಮ್ಗೆ ಬಟ್ಟೆ ಸಿಕ್ಕಿರ್ಲಿಲ್ಲ ಅಂದಿದ್ರೆ ನಾವು ಹೋಗ್ತಾ ಇದ್ವಿ. ಸಹನಾ, ನೀನ್ ಐಸ್ ಕ್ರೀಮ್ ತೋರ್ಸು. ನೋಡಿ ಫ್ರೆಂಡ್ಸ್, ನಾನು ಪಿಸ್ತಾ ತಗೊಂಡಿದ್ದೀನಿ, ಅವಳು ಚಾಕ್ಲೇಟ್ ಓರಿಯೋನಾ ಓರಿಯೋ ತಗೊಂಡಿದ್ದಾಳೆ.
ನಂದು ಓರಿಯೋ ಓರಿಯೋ ಚಾಕ್ಲೇಟ್
ಇಲ್ಲಿ ಶಾಂತಲಾ ಐಸ್ ಕ್ರೀಮ್ ಅಂತ ಇಲ್ಲಿಗೆ ಬಂದಿದ್ದೀವಿ. ಹೇಗಿದೆ?
ಚೆನ್ನಾಗಿದೆ. ಓರಿಯೋ ಚಾಕ್ಲೇಟ್.
ನಾವೇ ಮಾಡಿರೋ ತರ ಹೇಗಿದೆ ಅಂತ ಕೇಳ್ತಿದೀವಲ್ಲ, ಚೆನ್ನಾಗಿದೆ ಪಿಸ್ತಾ. ಫ್ರೆಂಡ್ಸ್, ಇವಾಗ ಮನೆಗೆ ಬಂದೆ. ಸೊ ನಾನೇನು ಜಾಸ್ತಿ ಪರ್ಚೇಸ್ ಮಾಡಕ್ ಹೋಗ್ಲಿಲ್ಲ, ಜಾಸ್ತಿ ಅಲ್ಲ, ನಾನು ಆ್ಯಕ್ಚುಲಿ ನಾನು shopping ನನ್ನ ಇದಕ್ಕೆ ಅಂತ ಹೋಗ್ಲಿಲ್ಲ. ಹಾಗಾಗಿ ನಾನೇನು ಜಾಸ್ತಿ ಬೈ ಮಾಡಲಿಲ್ಲ, because ನನ್ನ ಹತ್ರ ಬಜೆಟು ಕೂಡ ಅಷ್ಟೊಂದು ಇರಲಿಲ್ಲ. ಹಾಗಾಗಿ ನನಗೆ ಈ ಈ ಮಂತ್ ಏನು ನಾನು ಪರ್ಚೇಸ್ ಮಾಡೋದು ಬೇಡ ಅಂದ್ಕೊಂಡು, ಅವಳಿಗೆ ಏನೋ ಫಂಕ್ಷನ್ಗೆ ಡ್ರೆಸ್ ಎಲ್ಲ ಬೇಕಿತ್ತು, ಹಾಗಾಗಿ ಅವಳು ತಗೊಂಡ್ಲು, ಸಹನ ಪರ್ಚೇಸ್ ಮಾಡ್ಕೊಂಡ್ಲು. ಆ್ಯಕ್ಚುಲಿ ನಾನು ಮೈಂಡಲ್ಲಿ ಇಟ್ಕೊಂಡು ಹೋಗಿದ್ದು, ನನ್ಗಿಷ್ಟ ಆದ್ರೂ ನಾನು ತಗೋಬಾರ್ದು ಅಂತಾನೆ ಹೋಗಿದ್ದೆ. ಬಟ್ ಏನ್ ಮಾಡೋದು, ಅಲ್ಲಿಗೆ ಹೋಗಿದ ತಕ್ಷಣ ಏನಾದ್ರು ತಗೋಬೇಕು ಅಂತಾನೆ ಅನ್ಸುತ್ತೆ. ಸೊ ಆದ್ರೂ ಎಷ್ಟು ಕಂಟ್ರೋಲ್ ಮಾಡಿದ್ದೀನಿ ಗೊತ್ತಾ, ಏನಾದ್ರು ತಗೋಬೇಕಲ್ಲ. ಸೊ ಕೆಲವೊಂದು ಇಷ್ಟ ಆಯ್ತು, ಆದ್ರೂ ಅದ್ರಲ್ಲೆಲ್ಲ ಕಂಟ್ರೋಲ್ ಮಾಡಿ ಕಂಟ್ರೋಲ್ ಮಾಡಿ ಬೇಡ ಅಂತ ಅನ್ಕೊಂಡ್ ಬಂದು ಜುಡಿಯೋದಲ್ಲಿ ಆಕ್ಚುಲಿ ನಂಗೆ ಕೆಲವೊಂದು ಇಷ್ಟ ಆಯ್ತು. ಅಂದ್ರೆ ಅಷ್ಟೊಂದು ಕಲೆಕ್ಷನ್ಸ್ ಇರ್ಲಿಲ್ಲ, ಬೇಡ ಅಂದ್ಕೊಂಡು ಫುಲ್ ಕಂಟ್ರೋಲ್ ಮಾಡ್ಕೊಂಡು ಬಂದೆ. ಬಟ್ ಏನು ತಗೊಂಡೆ ಅಂದರೆ ಇದೊಂದು ವೈಪ್ಸ್ ತಗೊಂಡೆ. Because ಇದೇನು ವೈಪ್ಸ್ ಅಂದರೆ ಸ್ನೀಕರ್ಸ್ ವೈಪ್ಸ್ ಅಂತ ಇದೆ. ನಿಜವಾಗ್ಲೂ ನನಗೆ ಗೊತ್ತಿಲ್ಲ ಏನ್ರದು ಅಂತ. ಸ್ನೀಕರ್ಸ್ ಮೀನ್ಸ್ ಶೂಸ್ ಅನ್ಸುತ್ತೆ. ಅದ್ರದ್ದು ವಾಶ್ ಮಾಡೋದೇನೋ, ಅಂದರೆ ಅದು ವಾಶ್ ಮೇಲೆ ಅದನ್ನ ಇದು ಮಾಡಲಿಕ್ಕೆ ಕೊಳೆ ಎಲ್ಲ ಗಲೀಜೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಹೋಗ್ಲಿಕ್ಕೆ ಅನ್ಸುತ್ತೆ. ಬಟ್ ನಿಜ ನನಗೆ ಗೊತ್ತಿಲ್ಲ, ಟ್ರೈ ಮಾಡಬೇಕು ಹೇಗೆ ಬರುತ್ತೆ ಏನು ಅಂತ. ಫಸ್ಟ್ ಟೈಮ್ ನಾನು ತಗೊಂಡಿದ್ದು ಸ್ನೀಕರ್ ಅಂತ ಇತ್ತಲ್ಲ, ಮೇ ಬಿ ವೈಟ್ ಶೂಸ್ಗೆಲ್ಲ ಯೂಸ್ ಆಗುತ್ತೆ. ನಾವು ಯಾವಾಗಲೂ ಯಾವಾಗಲೂ ವಾಶ್ ಮಾಡೋದು ಏನು ಚೆನ್ನಾಗಿರುತ್ತಲ್ವಾ. Because ನಾನು ಏನಂದರೆ ಟೂ ಟೈಮ್ಸ್ ಯೂಸ್ ಮಾಡ್ಕೋತೀನಿ ವೈಟ್ ಶೂಸ್ನ, ಬೇಗ ಗಲೀಜಾಗೋಗುತ್ತೆ. ಸೊ ಇದನ್ನ ನೋಡೋಣ ಅಂದ್ಬಿಟ್ಟು ತೊಗೊಂಡು ಬಂದೆ ಅಷ್ಟೇ. ಅದು ಬಿಟ್ಟರೆ ಇದೊಂದು ಪಿಲ್ಲೋ ತೊಗೊಂಡು ಬಂದೆ ನೋಡಿ, ಇದೊಂದು ಪಿಲ್ಲೋ ಅಷ್ಟೇ. ಸೊ ನೋಡೋಣ, ಎರಡು ತೊಗೊಂಡಿದ್ದಿದ್ದು, ಅವಳೊಂದು ನಾನೊಂದು ತೊಗೊಂಡ್ವಿ. ಸೊ ಇದೊಂದು ಪಿಲ್ಲೋ ಅಂದರೆ ನನಗೆ ಹೆಡ್ಡೇಕೆಲ್ಲ ಜಾಸ್ತಿ ಆಗ್ತಿತ್ತು, ಅದಕ್ಕೋಸ್ಕರ ಇದೊಂದು ತೊಗೊಂಡು ಬಂದಿದ್ದೀನಿ. ಓಕೆ, ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆದರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ. ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ ಆ್ಯಂಡ್ ಎಲ್ರಿಗೂ ಶೇರ್ ಮಾಡಿ, ಓಕೆನಾ? ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care, good night.